ಆಪರೇಷನ್ ಸಿಂಧೂರದಲ್ಲಿ ಕಾಂಗ್ರೆಸ್ ವರ್ಸಸ್ ತರೂರ್ ಜಟಾಪಟಿ ನಡೀತಾ ಇದೆ. ಲೋಕಸಭೆಯಲ್ಲಿ ಆಪರೇಷನ್ ಸಿಂಧೂರದ ಬಗ್ಗೆ ಚರ್ಚೆ ನಡೀತಾ ಇದೆ. ಇವತ್ತು ಕೆಳಮನೆಯಲ್ಲಿ ಒಟ್ಟು ಹದಿನಾರು ಗಂಟೆಗಳ ಕಾಲದ ಚರ್ಚೆ ಇರುತ್ತೆ. ಲೋಕಸಭೆಯಲ್ಲಿ ಹದಿನಾರು ಗಂಟೆಗಳ ಕಾಲ ಆಪರೇಷನ್ ಸಿಂಧೂರದ ಬಗ್ಗೆನೇ ಚರ್ಚೆ ನಡೆಯುತ್ತೆ. ಆದರೆ ಶಶಿ ತರೂರ್ ಯಾವ ನಿಯೋಗ ದೇಶ ವಿದೇಶಗಳಿಗೆ ಹೋಗಿ ಆಪರೇಷನ್ ಸಿಂಧೂರ ನಾವು ಯಾಕೆ ಮಾಡಬೇಕಾಗಿತ್ತು, ಯಾಕೆ ನಾವು ದಾಳಿ ಮಾಡಬೇಕಾಗಿತ್ತು, ಯಾಕೆ ಉಗ್ರರ ನೆಲೆಗಳು ಧ್ವಂಸ ಮಾಡಬೇಕಾಗಿತ್ತು ಅಂಥೇಳಿ ಯಾವ ನಿಯೋಗ ಇಡೀ ವಿಶ್ವಕ್ಕೆ ಹೋಗಿ ಹೋಗಿ ಕನ್ವಿನ್ಸ್ ಮಾಡಿ ಬಂದಿತ್ತೋ ಅದೇ ನಿಯೋಗ ಅದೇ ನಿಯೋಗದ ಪ್ರಮುಖ ಸದಸ್ಯರಾಗಿದ್ದಂಥ ತರೂರ್ಗೆ ಆಪರೇಷನ್ ಸಿಂಧೂರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಇಲ್ಲ, ಕಾಂಗ್ರೆಸ್ ಅವಕಾಶವನ್ನು ಕೊಡ್ತಾ ಇಲ್ಲ ಅಂತ. ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಎಂ ಪಿಗಳ ಪಟ್ಟಿಯಲ್ಲಿ ಯಾರೆಲ್ಲ ಮಾತಾಡಬೇಕಿದ್ರ ಬಗ್ಗೆ ಅಂತ ಒಂದು ಪಟ್ಟಿ ಕೊಡುತ್ತಲ್ಲ ಒಂದು ಪಾರ್ಟಿ, ಆ ಪಟ್ಟಿಲಿ ನೋಡಿದ್ರೆ ತರೂರ್ ಹೆಸರೇ ಇಲ್ಲ. ತರೂರ್ಗೆ ಕಾಂಗ್ರೆಸ್ ಈ ಮೂಲಕ ಶಾಕ್ ಕೊಡ್ತಾ ಇದೆ. ಇವತ್ತು ಲೋಕಸಭೆಯಲ್ಲಿ ಆಪರೇಷನ್ ಸಿಂಧೂರದ ಚರ್ಚೆ ನಡೀತಾ ಇದೆ. ನಾಳೆ ಲೋಕಸಭೆಯಲ್ಲಿ ಇದೇ ಆಪರೇಷನ್ ಸಿಂಧೂರದ ಚರ್ಚೆ ಮುಂದುವರಿಯುತ್ತೆ. ಉಭಯ ಸದನಗಳಲ್ಲಿ ಹದಿನಾರು ಗಂಟೆಗಳ ಕಾಲದ ಚರ್ಚೆ ಇದೆ. ಇದು ಹಲವರ ಹೆಸರಿದೆ, ಆದರೆ ತರೂರ್ ಹೆಸರು ಮಾತ್ರ ಇಲ್ಲ. ಈ ಪಟ್ಟಿಯಲ್ಲಿ ರಾಹುಲ್ ಗಾಂಧಿ, ಗೌರವ್ ಗೊಗೊಯ್, ಪ್ರಿಯಾಂಕಾ ಗಾಂಧಿ, ದೀಪೇಂದರ್ ಹೂಡಾ, ಪರಿಣಿತಿ ಶಿಂಧೆ, ಶಫಿ ಪರಂಬಿಲ್, ಮಾಣಿಕಂ ಟ್ಯಾಗೂರ್, ರಾಜಾ ಬರಾಡ್ ಹೆಸರಿದೆ. ಆದರೆ ಸಂಸದ ಶಶಿ ತರೂರ್ ಅವರ ಹೆಸರನ್ನು ಕಾಂಗ್ರೆಸ್ ಕೈಬಿಟ್ಬಿಟ್ಟಿದೆ. ಶಶಿ ತರೂರ್ ಅಮೆರಿಕಕ್ಕೆ ಹೋದ ನಿಯೋಗದ ನೇತೃತ್ವ ವಹಿಸಿಕೊಂಡಿದ್ದರು. ಆಪರೇಷನ್ ಸಿಂಧೂರದ ಬಗ್ಗೆ ಮಾಹಿತಿ ಕೊಡುವಂತಹ ಜವಾಬ್ದಾರಿ ಅವರಿಗಿತ್ತು. ಅಂದರೆ ಕೇಂದ್ರ ಸರ್ಕಾರ ತರೂರ್ ಅವ್ರನ್ನ ಹೆಸರಿಸಿತ್ತು, ಬೇ ವಿದೇಶಕ್ಕೆ ಹೋಗಿ ನೀವು ಮಾಹಿತಿ ಕೊಡಿ ಇದ್ರ ಬಗ್ಗೆ ಕರೆಕ್ಟಾಗಿ ಅಂತೇಳಿ. ಆದರೆ ಕಾಂಗ್ರೆಸ್ ನೋಡಿದ್ರೆ ತರೂರ್ ಅವರ ಹೆಸರನ್ನೇ ಬಿಟ್ಟುಬಿಟ್ಟಿದೆ. ಅಂದರೆ ಒಂದು ಕಡೆ ನರೇಂದ್ರ ಮೋದಿಗೋ ಬಿ ಜೆ ಪಿಗೋ ಹತ್ತಿರವಾಗ್ತಾ ಇದ್ದಾರೆ ತರೂರ್ ಅನ್ನೋ ಒಂದು ಕಾರಣ ಇರಬಹುದಾ ಗೊತ್ತಿಲ್ಲ. ತರೂರ್ಗಿಂತ ಜವಾಬ್ದಾರಿಯನ್ನು ಕೇಂದ್ರ ಕೊಟ್ಟಿತ್ತು. ಆದರೆ ಇದೀಗ ಅದೇ ತರೂರ್ಗೆ ಆಪರೇಷನ್ ಸಿಂಧೂರದ ಬಗ್ಗೆ ಮಾತನಾಡಬೇಕು ಅಂಥೇಳಿ ಕಾಂಗ್ರೆಸ್ನ ಕಡೆಯಿಂದ ಯಾವುದೇ ಸೂಚನೆ ಇಲ್ಲ.
मौन व्रत, मौन व्रत।
सर, कुछ तो बोलिए सर। सर, सर पार्लियामेंट में मौन व्रत होगा क्या? ये बस यही बता।